ನಾನು ಹೇಳುವಂತದ್ದು ಈ ರೀತಿ ಒಬ್ಬರಿಗೆ ಹಿಂಸೆ ಕೊಡುವಂಥದ್ದು ಸರಿಯಲ್ಲ ಒಂದು ವೇದಿಕೆಯಲ್ಲಿ ಮಾತನಾಡಬೇಕು ಸಭ್ಯತೆ ಅವ್ರ ಹತ್ರ ಇಲ್ವಾ ಅಲ್ಲಲ್ಲ ಆ ರೀತಿ ಹೇಳಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ ಆ ರೀತಿ ಹೇಳಿಲ್ಲಲ್ಲ ಅವರು ಶಾಸಕರು ಹೇಳಿಲ್ಲಲ್ಲ ಕ್ಷೇತ್ರ ಆಶಯಾತ್ಮಕ ರೀತಿಯಲ್ಲಿ ಮಾತಾಡುವಾಗ ಎಲ್ಲರೂ ನೆಗಡೋ ರೀತಿಯಲ್ಲಿ ಮಾತಾಡುವಾಗ ಹೇಳುವಾಗ ಅದಕ್ಕೆ ಆ ರೀತಿ ನಾನು ಅದು ಕೂಡ ನಮ್ಮ ಕಾರ್ಯಕ್ರಮ ದಶಮಾನಿಸುವ ಅದನ್ನು ಹಾಳು ಮಾಡ್ಬೇಕಾ ನಾನು ಶಾಸಕರ ಯಾವ ವೇದಿಕೆಯಲ್ಲಿ

ನೋಡಿ ಪ್ರೆಸ್ ಮಾಡಲಿಕ್ಕೆ ಕೆಲವೊಂದು ಸಂದರ್ಭದಲ್ಲಿ ನಮಗೂ ಬೇರೆ ಬೇರೆ ಕೆಲಸ ಇದ್ದ ಕಾರಣ ಆಗಿರಲಿಲ್ಲ ಇನ್ನು ಮುಂದಕ್ಕೆ ಮುಂದಿನ ಪ್ರತಿ ವರ್ಷ ಇದನ್ನೆಲ್ಲ ತೆಗೆದು ನಾವು ಎರಡು ದಿವಸ ಮೊದಲು ವಿಟ್ಲದ ಚಂದಳಿಕೆಯಲ್ಲಿ ಇವಕ್ಕೆ ಸರಿ ಅತಿಗಾರ ಮೈಲು ಅಬೀರಿ ದಶಮಾನೋತ್ಸವದ ಕಾರ್ಯಕ್ರಮದಲ್ಲಿ ಪುತ್ತೂರಿನ ಶಾಸಕರು ಬಂದ ಸಭೆಯಲ್ಲಿ ಭಾಷಣದಲ್ಲಿ ಒಂದಷ್ಟು ಮಾತಾಡಿರುವಂಥದ್ದು ಎಲ್ಲ ಭಾಗಗಳಲ್ಲಿ ಹರಿದಾಡ್ತಾ ಉಂಟು ಮಂಡಲ ಅಧ್ಯಕ್ಷರು ಅಶೋಕ್ ರೈ ಅವರಿಗೆ ಮತ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಉಂಟು ಅದನ್ನು ಗಮನಿಸುವಾಗ ಆ ವೇದಿಕೆಯಲ್ಲಿ ನಾನಂತೂ ಇದ್ದೆ ಆ ವೇದಿಕೆಯಲ್ಲಿ ಆಗಿರುವಂಥ ವಿಷಯ ಭಾಷಣದಲ್ಲಿ ಒಂದು ಆಶಾಸ್ಪದ ರೀತಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ನಮ್ಮ ಕಳೆದ ಬಿಜೆಪಿಯಲ್ಲಿ ನಾನು ಇರುವಾಗ ಅನ್ನೋ ರೀತಿಯಲ್ಲಿ ಅವರು ಉಲ್ಲೇಖ ಮಾಡಿ ನಾನು ಒಂದು ಶಾಸಕನಾಗಬೇಕು ಅನ್ನೋ ಒಂದು ಆಶೆಯನ್ನು ಇಟ್ಟುಕೊಂಡಿದ್ದೆ ಅಂತ ಹೇಳಿದರು ತದನಂತರದ ದಿವಸಗಳಲ್ಲಿ ಆ ಸಂದರ್ಭದಲ್ಲಿ ಅವರು ಬಿಜೆಪಿಯ ಜಿಲ್ಲಾ ಕಾರ್ಯಕಾರಿಣಿಗುರು ಆಗಿದ್ರು ಸದಸ್ಯರಾಗಿದ್ದರು ಅವರು ತದನಂತರ ಅವರು ನಮ್ಮ ಪಾರ್ಟಿಯನ್ನು ಬಿಟ್ಟು ಚುನಾವಣೆ ಬರುವಂಥ ಸಂದರ್ಭದಲ್ಲಿ ಕಳೆದ ಬಾರಿಯ ಎಮ್ ಎಲ್ ಎ ಚುನಾವಣೆ ಸಂದರ್ಭದಲ್ಲಿ ಯಾವ ಪಾರ್ಟಿ ನನಗೆ ಎಮ್ ಎಲ್ ಎ ಸೀಟ್ ಕೊಡ್ತದ ಆ ಪಾರ್ಟಿಯಲ್ಲಿ ನಾನು ನಿಲ್ತೇನೆ ಅನ್ನೋ ರೀತಿಯಲ್ಲಿ ಒಂದು ಮಾರ್ಗ ಮಾರುಕಟ್ಟೆಯಲ್ಲಿ ಮಾತಾಡುವ ರೀತಿಯಲ್ಲಿ ಮಾತಾಡಿದರು ಮೊನ್ನೆಯ ಅಷ್ಟೇ ಮಾತಾಡುವಾಗ ಯುವಕೇಸರಿಯ ಬಗ್ಗೆ ಒಂದಷ್ಟು ಮಾತಾಡಿದರು ಕೊನೆಗೆ ಯುವಕೇಸರಿಯ ಕಾರ್ಯಕರ್ತರು ಕೂಡ ನನಗೆ ಮತ ಹಾಗಿರ್ಬೋದು ಅನ್ನೋದನ್ನು ನಾನು ಕೇಳಿಸಿಕೊಂಡೆ ಬಿಟ್ಟರೆ ದಯಾನಂದರು ನನಗೆ ಮಾತ ಆಗಿರ್ಬೋದು ಅನ್ನೋದನ್ನು ನಾನು ಎಲ್ಲಿ ಉಲ್ಲೇಖ ಆಗಲಿಲ್ಲ ಆದರೆ ಇವತ್ತು ದಯಾನಂದರು ಮತ ಹಾಕಿದ್ದಾರೆ ಆವಾಗ ಅವರು ತಲೆಯನ್ನು ಅಲ್ಲಾಡಿಸಿದ್ರು ಅನ್ನೋ ರೀತಿಯಲ್ಲಿ ಬರ್ತಾ ಉಂಟು ಏನು ಇದಕ್ಕೆ ಸತ್ಯವನ್ನು ಜನ ತಿಳ್ಕೊಳ್ಬೇಕು ಆ ವಿಡಿಯೋವನ್ನು ತೋರಿಸಿ ಅಲ್ಲ ಅಲ್ಲಿ ಎಲ್ಲಾದರೂ ಬಂದಿದ್ರೆ ಆ ರೀತಿ ಅವರು ಹೇಳಿರುವಂಥದ್ದು ಬಂತು ಅಲ್ಲಿ ಆ ರೀತಿ ಆಗಿರುವಂಥದ್ದು ಸತ್ಯ ಸಂಗತಿ ಇದ್ದರೆ ಹೇಳಿ ನಾನು ಹೇಳುವಂಥದ್ದು ಈ ರೀತಿ ಒಬ್ಬರಿಗೆ ಹಿಂಸೆ ಕೊಡುವಂಥದ್ದು ಸರಿಯಲ್ಲ ಒಬ್ಬ ಶಾಸಕರಾಗಿ ಯಾವ ರೀತಿ ಒಂದು ವೇದಿಕೆಯಲ್ಲಿ ಮಾತನಾಡಬೇಕು ಅನ್ನೋದು ಕೂಡ ಸಭ್ಯತೆ ಅವ್ರ ಹತ್ರ ಇಲ್ವಾ ಹೌದು ಸರಿ ಅಲ್ಲ ಆ ರೀತಿ ಹೇಳಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ ಅಲ್ಲ ಆ ರೀತಿ ಹೇಳಿಲ್ಲ ಅವರು ಶಾಸಕರು ಹೇಳಿಲ್ಲಲ್ಲ ಹಾಂ ಅಲ್ಲ ಮೀಡಿಯಾ ಅದು ನಮ್ಮ ವಾಟ್ಸಪ್ಪಲ್ಲಿ ಅದೇ ಬರ್ತಾ ಉಂಟು ಹಾಂ ಶಾಸಕರು ಹೇಳಿರುವಂಥದ್ದು ನಾನು ಇವಕ್ಕೆ ಸರಿ ಒಬ್ಬ ಕಾರ್ಯ ಕಾರ್ಯಕ್ರಮದಲ್ಲಿ ಅನೇಕ ವರ್ಷ ಬರ್ತಾ ಇದ್ದೇನೆ ಬಿಜೆಪಿಯಲ್ಲಿ ನಾನು ಪ್ರಯತ್ನ ಮಾಡಿದ್ದೆ ನನಗೆ ಸಿಗ್ಲಿಲ್ಲ ಆವಾಗ ನನಗೆ ಎಮ್ ಎಲ್ ಎ ಚುನಾವಣೆ ಸಂದರ್ಭದಲ್ಲಿ ಯಾವ ಪಕ್ಷ ನನಗೆ ಅವಕಾಶ ಕೊಡೋದು ಆ ಪಕ್ಷದಲ್ಲಿ ನಿಲ್ತೇನೆ ಅನ್ನೋ ರೀತಿಯಾಗಿ ಅವರು ಮಾತಾಡಿರುವಂಥದ್ದು ಎಲ್ರಿಗೂ ಗೊತ್ತುಂಟು ಒಂದು ನಿಮಿಷ ಬಿಜೆಪಿಯಲ್ಲಿ ಇರುವಾಗ ಅದು ಬಿಜೆಪಿಯಲ್ಲಿ ಇರುವಾಗ ಅದನ್ನು ಒಪ್ತೇವೆ ಆ ರೀತಿಯಲ್ಲಿ ವ್ಯತಿರಿಕ್ತ ವಿಷಯದಲ್ಲಿ ನಾನು ಕೂಡ ಮಾತಾಡೋದಿಲ್ಲ ಒಂದು ವೇಳೆ ಆ ರೀತಿ ಅವರು ಹೇಳ್ತಿದ್ರೆ ದಯಾನಂದ ನಮ್ಗೆ ಮತ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದೇ ವೇದಿಕೆ ನಂಗೆ ಬಾಗಿ ಬಿದ್ದು ಬೀಗ ಹಾಕಿದ ನಾವು ಹೇಳಿದ್ರಲ್ಲ ಆ ರೀತಿ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮವನ್ನು ಅಸೊಬ್ಬ ಆ ರೀತಿಯಲ್ಲಿ ವರ್ತನೆ ಮಾಡೋದು ನನ್ನಂತ ಒಬ್ಬ ಸಂಘಟನೆಯಲ್ಲಿ ಕಳೆದು ಬಂದಂತ ಎಲ್ಲವನ್ನು ಶಿಕ್ಷಣವನ್ನು ಪಡ್ಕೊಂಡು ಬಂದವ ನಾನೇನು ಸಾಮಾನ್ಯನಾಗೆಲ್ಲ ಇವತ್ತು ಬಣ್ಣಲ್ಲ ಅಧ್ಯಕ್ಷನಾಗಿ ಈ ರೀತಿ ಒಂದು ಜವಾಬ್ದಾರಿ ಕೊಡ್ಬೇಕು ನಾನು ಅನೇಕ ವರ್ಷದ ಕೆಲಸ ಮಾಡಿರ್ತೇನೆ ಯಾವ ರೀತಿ ಇರಬೇಕು ನಗಾಡೋ ರೀತಿ ಅವರು ಮಾತಾಡೋ ರೀತಿ ಯಾವ ರೀತಿ ಅಂತ ಹೇಳಿ ಅಲ್ಲಿ ಏನಾದ್ರು ಅವರು ಒಂದು ಒಳ್ಳೆ ರೀತಿಯಲ್ಲಿ ಮಾತಾಡುವಾಗ ನಮ್ಗೆ ಅದಕ್ಕೆ ಅಲ್ಲಿ ಅಸಭ್ಯ ರೀತಿಯಲ್ಲಿ ನಾನು ವರ್ತನೆ ಮಾಡೋದು ನಂಗೆ ಯಾರು ಕಳ್ಸಿಕೊಳ್ಳಲಿಲ್ಲ ವೇದಿಕೆಯವರು ಯಾರು ದರ್ಪದ ರೀತಿಯಲ್ಲಿ ಮಾಡ್ತಿದ್ರೆ ನಾನು ಅದೇ ರೀತಿ ನಾನೇನು ಬಾಗಿ ಬೀಕ್ ಆಗಿದೆ ಅಲ್ಲಿ ನಂಗೂ ಕೂಡ ಅಲ್ಲಿ ಉತ್ತರ ಒಳ್ಳೆ ಗೊತ್ತಿರಲಿಲ್ವಾ ಅಷ್ಟು ತಿಳುವಳಿಕೆ ನನ್ನ ರೀತಿ ಸ್ಥಾನದಲ್ಲಿ ಕೂತ್ಕೊಳ್ಸಿರ್ತಾರೆ ಮೀಡಿಯಾದವರು ನನಗೆ ಫೋನ್ ಮಾಡ್ತಾರೆ ತುಂಬಾ ಜನ ಫೋನ್ ಮಾಡಿದೆ ಒಂದೆರಡು ಜನ ಮಾತಾಡಿದ್ರೆ ನಾನು ಹೀಗೆ ಹೇಳಿದ್ದೇನೆ ಅಂತ ಅವರು ಬೇರೆ ಬೇರೆ ರೀತಿಯಲ್ಲಿ ಹಾರಿಕೊಂಡಿರುವ ನಾನು ತುಂಬಾ ಮಾತಾಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದೇನೆ ಜಿಲ್ಲೆ ಅಲ್ಲ ಎಲ್ಲವನ್ನೂ ನಾವು ಪುತ್ತೂರು ಕ್ಷೇತ್ರ ಮಂಡಲ ಅಧ್ಯಕ್ಷ ತುಂಬಾ ಗಂಭೀರವಾಗಿ ಏನು ಏನು ತಗೋಬೇಕಲ್ಲೋಡಿ ನೋಡಿ ನೋಡಿ ನಮ್ಮ ಈ ಮಂಡಲ ವ್ಯವಸ್ಥೆಯಲ್ಲಿ ಒಂದಷ್ಟು ಮಾತುಕತೆ ಈ ರೀತಿಯ ಬರುವಂತಹ ಸಂದರ್ಭದಲ್ಲಿ ನಾವು ಮಾತಾಡಿಕೊಳ್ತೇವೆ ಯಾವ ರೀತಿ ಉತ್ತರ ಕೊಡಬೇಕು ಯಾವ ರೀತಿ ಹೇಳ್ಬೇಕು ಅಂತ ಹೇಳಿ ನಮಗೂ ನಮ್ಮ ಪಕ್ಷದಲ್ಲೂ ಒಂದಷ್ಟು ಇರುವುದಿಲ್ಲ ನಮ್ಗೆ ಕಲಿಸಿಕೊಟ್ಟಿರುವುದಿಲ್ಲ ಶಾಸಕರು ಮಾತಿನಲ್ಲಿ ಕೊಡ್ತಿದ್ದೆ ನಾನು ಕೊಡ್ತಿದ್ದೆ ಅಲ್ಲೇ ಉತ್ತರ ಅಷ್ಟು ಗೊತ್ತಿಲ್ಲ ನಮಗೆ ಈಗ ಪಾಸಬಲ್ ಬರೋದು ಕೂಡ ನನಗೆ ಅದೇ ನೋವು ಯಾಕಂತ ಹೇಳಿದ್ರೆ ನೀವು ಅದಕ್ಕೆ ಹೇಗೆ ಉತ್ತರ ಸ್ಟೇಜಲ್ಲೇ ಕೊಡಲಿಲ್ಲ ಅಂತೇಳಿ ಸ್ಟೇಜಲ್ಲಿ ಆ ರೀತಿ ವರ್ತನೆ ಮಾಡಿದ್ರೆ ನಾನು ಖಂಡಿತ ಕೊಡ್ತಿದ್ದೆ ಸ್ನೇತನ ಆಸೆ ಆತ್ಮದ ರೀತಿಯಲ್ಲಿ ಮಾತಾಡುವಾಗ ಎಲ್ಲರೂ ನೆಗಡೋ ರೀತಿಯಲ್ಲಿ ಮಾತಾಡುವಾಗ ಹೇಳುವಾಗ ಅದ್ಕೇನು ಆ ರೀತಿ ನಾನು ಅದು ಕೂಡ ನಮ್ಮ ಕಾರ್ಯಕ್ರಮ ಕಾರ್ಯ ಅದನ್ನು ಹಾಳು ಮಾಡಬೇಕು ನಾನು ಏನಾದರೂ ಅಲ್ಲಿ ನಾನು ಬೇರೆ ರೀತಿಯ ಉತ್ತರ ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಯಾರು ಹಾಳು ಮಾಡಿದಂತ ಅಂತಾಗ್ತದೆ ಹೌದಲ್ವ ಇವರ

ಎಲ್ಲ ಎಲ್ಲ ನಮ್ಮ ಬಿಜೆಪಿ ಮತದಾರರಿಗೆ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೆ ನಾನು ಉತ್ತರ ಅಲ್ಲ ಕನ್ಫ್ಯೂಷನ್ ಅಲ್ಲ ಕನ್ಫ್ಯೂಷನ್ ಇಲ್ಲ ಈಗ ಸ್ಪಷ್ಟವಾಗಿ ಅದೇ ವಿಷಯ ಅಷ್ಟೇ ಕಾರ್ಯಕ್ರಮದಲ್ಲಿ ಶಾಸಕರು ಬಂದಲ್ಲಿ ಮಾತಾಡುವಂತ ರೀತಿಯಲ್ಲಿ

ಒಂದು ಆಶಾಸ್ಪದ ರೀತಿಯಲ್ಲಿ ಇವರೂ ಹಾಕಿರ್ಬೋದು ಅವರೂ ಹಾಕಿರ್ಬೋದು ಅನ್ನೋ ರೀತಿಯಲ್ಲಿ ಒಂದು ಮಾತಾಡಿದವರು ಅಲ್ಲ ನನ್ನ ಬಗ್ಗೆ ನಾನು ನನ್ನ ಬಗ್ಗೆ ಹೇಳಿದ್ದಕ್ಕೆ ನಾನು ಮಾತ್ರ ಉತ್ತರ ಕೊಡಬೇಕು ಬಾಕಿ ಅವರ ಬಗ್ಗೆ ಅಲ್ಲಿ ಅಲ್ಲಿ ಉಲ್ಲೇಖ ಆಗಿರೋದು ವಯಸ್ಸನ್ನು ಇಲ್ಲ ನನ್ನ ಹೆಸರು ಇಲ್ಲಲ್ಲ ಅದರಲ್ಲಿ ಹೌದು ಇಲ್ಲ ಹೌದು ಮಾತಾಡಿದ್ದೇನಲ್ಲ ಹೌದು ಅಲ್ಲ ಈಗ ಅಲ್ಲಿ ಬಂದಿರುವಂತದ್ದು ಮಂಡಲ ಅಧ್ಯಕ್ಷರು ಅಂತ ಹೇಳುವಾಗ ಅದಕ್ಕೂ ಉತ್ತರ ಹೋಗ್ಬೇಕು ಇದಕ್ಕೂ ಉತ್ತರ ಕೊಡ್ಬೇಕು ಎರಡಕ್ಕೂ ನಾನು ಉತ್ತರ ಕೊಡ್ಬೇಕು ಎರಡುಗೂ ಕೊಡ್ಬೇಕು ಎರಡಕ್ಕೂ ಕೊಡ್ತಾ ಇದ್ದೇನೆ ನಾನು ಅದನ್ನು ಹೇಳುದು ಇಲ್ಲಿ ನನ್ನ ಬಿಜೆಪಿಯ ಕಾರ್ಯಕರ್ತರು ಇದನ್ನು ತಪ್ಪಾಗಿ ತಿಳ್ಕೊಂಡಿದ್ದಾರೆ ನಾನು ಹೇಳಿದ್ದೇನೆ ನನಗೆ ಅವರು ಹೇಳಿದ್ದಾರೆ ಅಂತೇಳಿ ಒಂದು ವೇಳೆ ಆ ರೀತಿಯಲ್ಲಿ ಹೇಳ್ತಿದ್ರೆ ಅದೇ ವೇದಿಕೆಯಲ್ಲಿ ಯಾವ ರೀತಿ ಉತ್ತರ ಕೊಡೋದು ಅದೇ ರೀತಿ ನಾನು ಕೊಡ್ತಿದ್ದೆ ಭಾಷಣದಲ್ಲಿ ಆ ರೀತಿ ಯಾರು ನನ್ನ ಹೇಳಿಲ್ಲ ಅದು ಯುವಕೇಶರಿಯ ಬಗ್ಗೆ ಹೇಳಿದ್ರು ಯೋಗೇಶ ಬಗ್ಗೆ ಯೋಗ ಯುವಕೇಶ್ರು ಕೂಡ ಹಾಕಿರಬಹುದು ಅಂತ ಹೇಳಿದ್ದು ಅದು ಹೇಳಿದಾರ ತೋರಿಸಲ್ಲ ನನಗೆ ಒಂದ ತೋರಿಸಿ ನಂಗೆ ಅಂತ ತೋರಿಸಲ್ಲ ನನಗೆ ಅಲ್ಲ ಅಂತ ಇದ್ರೆ ಹೇಳಿ ಅಂತ ಕೇಳಿ ಅಲ್ಲ ನೀವು ಏನಿಲ್ಲ ಅದರಲ್ಲಿ ಅದರಲ್ಲಿ ಅಣ್ಣ ಅದು ನೋಡಿ ಅದು ನೀವು ತಿಳ್ಕೊಳ್ಬಿಶಾದ್ರೆ ಉಂಟು ಉಂಟು ಅಲ್ಲ ಅದರಲ್ಲಿ ಆದಿತ್ತಿಲ್ಲ ಅದರಲ್ಲಿ ಒಂದು ಸ್ಪಷ್ಟ ಕಳೆದ ಹತ್ತು ಇಪ್ಪತ್ತು ವರ್ಷದಿಂದ ನಾನು ಮತ್ತು ಇವರು ಬಾವಿ ಸ್ನೇಹಿತರು ದಯಾನಂದರಿಗೆ ಅವರ ಬಗ್ಗೆ ಒಂದು ನನಗೆ ಎಮ್ ಎಲ್ ಆಗ ಆಸೆ ಇತ್ತು ಅದಕ್ಕೋಸ್ಕರ ಅವರು ನನ್ನೊಟ್ಟಿಗೆ ಆಫೀಸಿಗೆ ಬರ್ತೀನಿ ಬೇರೆ ಬೇರೆ ಕೆಲಸ ಆ ಸಂದರ್ಭದಲ್ಲಿ ದಮ್ಮೋಟ್ನಿಯವರು ನಾವು ಅನೇಕ ಬಾರಿ ಅವ್ರ ಮಾತಾಡಿದ್ರು ಉಂಟದು ಇಲ್ಲ ಅಂತ ಹೇಳಿದ್ರು ಇರುವಾಗ ಸಭ್ಯತೆ ನಾನು ಏನಾದ್ರು ಹೇಳಿದ್ರು ಅವರಿಗೆ ನೋಡಿ ನಮ್ಮ ವೇದಿಕೆಯಲ್ಲಿ ಬಂದು ನಮ್ಮ ವೇದಿಕೆಯಲ್ಲಿ ಬಂದು ಅವ್ರು ಮಾತಾಡುವಂಥದ್ದು ನಮ್ಮ ವೇದಿಕೆಯಲ್ಲಿ ಬಂದು ಮಾತಾಡುವಂಥದ್ದು ನಾನು ಹಿಂದೂ ನಾನು ಧರ್ಮ ಅದು ಇದು ಎಲ್ಲವನ್ನು ಹೇಳ್ತಾರೆ ಅವರು ನಮ್ಮ ಕೇ ಯಾವುದಾದ್ರೂ ಹಿಂದೂ ಸಂಘಟನೆ ಯಾವುದೊಂದು ಕಾರ್ಯಕ್ರಮ ಬಂದಾಗ ನಾನು ಹಿಂದೂ ಅದು ಇದು ಎಲ್ಲವನ್ನು ಹೇಳ್ತಾರೆ ಅವರು ಇಡೀ ಹಿಂದೂ ಸಮಾಜಕ್ಕೆ ಕಳೆದ ಅನೇಕ ದಿವಸಗಳಲ್ಲಿ ಬೇರೆ ಬೇರೆ ಸಂಗಾತಿಗಳು ನಡೆಯಿತು ಉಂಟು ಮೊನ್ನೆ ಮೊನ್ನೆ ಚಾಮರಾಜ ಬಿಟ್ಟೆಯಲ್ಲಿ ಅಲ್ಲ ನಾ ಆ ರೀತಿ ಹೇಳ್ಬೋದು ಒಂದು ಹೋರಾಟವನ್ನು ಮಾಡಿ ನಾವು ಕೂಡ ಅವರೊಟ್ಟಿಗೆ ಬರ್ತೇವೆ ಹಿಂದೂಗಳಿಗೆ ಅನ್ಯ ಆದಾಗ ಮೊನ್ನೆ ಯಾವುದು ಗೋಮಾತೆಯ ಕೆಚ್ಚಲನ್ನು ಕತ್ತಿಸಿದ ಸಂದರ್ಭದಲ್ಲಿ ಇಡೀ ಇಳಿಲಿ ಅವರು ಒಂದು ಸ್ಟೇಟ್ಮೆಂಟ್ ಅವರು ಕೊಟ್ಟಿದ್ದಾರಾ ನಾನು ಕೇಳೋದು ಅಂಥದ್ದು ಕೂಡ ಇಲ್ಲ ಅವರು ನಾವು ಅದಕ್ಕೆ ಸಾಕಾರ ಉಂಟು ನಮ್ದು ಕೂಡ ಅವರು ಹೇಳ್ತಾರೆ ನಾನು ಹಿಂದೂ ಆಗಿದ್ದುಕೊಂಡು ನಮ್ಮ ಕ್ಷೇತ್ರದ

ಯಾರು ಯಾವ್ದು ಅದು ಅನೇಕ ಎಷ್ಟೋ ವರ್ಷದಿಂದ ನಡೀತೊಂಡು ವಿಶ್ವಂದ ಇಲ್ಲ ಇಲ್ಲ ನಮ್ಮ ನೋಡಿ ಅನೇಕ ಕಾರ್ಯಕರ್ತರು ನಾನೊಬ್ಬ ಮಂಡಲ ಅಧ್ಯಕ್ಷನಾದ ಅನೇಕ ಕಾರ್ಯಕರ್ತರು ನನ್ನ ಹತ್ರ ಬರ್ತಾರೆ ಕೇಳ್ತಾರೆ ಈ ರೀತಿ ಎಲ್ಲ ಉಂಟು ನಮಗೊಂದು ಏನು ಅವಕಾಶ ಮಾಡಿಕೊಡಿ ಯಾವ್ದಾದ್ರು ಒಂದು ಕೆಲಸ ಕೊಡಿ ಅಂತ ಹೇಳುವಾಗ ನಾನು ಯಾರ ಹತ್ರ ನಮ್ಮ ಗಾಯಕ ಬಂದು ಮಾತಾಡುವಾಗ ಮಾತಾಡಲೇಬೇಕಲ್ಲ

ಿಲ್ಲ ಯಾವೆಯಲ್ಲಿ ಯಾವುದೇ ವೇದಿಕೆಯಲ್ಲಿ ವಿರೋಧ ಪಕ್ಷದವರು ಪಕ್ಷದ ಇರುವಂತ ಸಹಜ ಒಬ್ಬರನ್ನ ಕೆಳಗಿನ ಮಟ್ಟಕ್ಕೆ ನೋಡ್ಬೇಕು ಆಫೀಸ್ ಅದಕ್ಕೆ ಉತ್ತರ ನಾವು ಕೊಡ್ತೇವೆ ನೀವು ತಪ್ಪಿಲ್ಲ ಅಲ್ಲ ಮುಜುಗರಿದ್ದಾರೆ ಪತ್ರಿಕೆ ಘೋಷಿ ಕರೆದಿರುವಂತದ್ದು ಈ ಇವತ್ತು ಬಂದಿರುವಂಥ ಒಟ್ಟು ವ್ಯವಸ್ಥೆ ಯಾವ ರೀತಿ ಉಂಟು ಏನಂದ್ರೂ ನಮ್ಮ ಅಶೋಕ್ ರೈಗೆ ಮತವನ್ನು ಮಾಡಿರ್ಬೋದು ಅನ್ನೋ ರೀತಿಯಲ್ಲಿ ಬರ್ತಾ ಉಂಟಲ್ಲ ಅದು ಅದನ್ನು ಆ ರೀತಿ ಅಂತ ಬಿಜೆಪಿ ಮಂಡಲ ಅಧ್ಯಕ್ಷರು ಆವನ ಎಲೆಕ್ಷನ್ ಅಲ್ಲಿ ಅಶೋಕ್ ರೈ ಓಟ್ ಹಾಕಿದ್ದಾರೆ ಅಂತ ಫೀಲಿಂಗ್ ಬರ್ತಾ ಈ ಈ ಒಂದು ವೈರಲ್ ಹೌದೌದು ಜನ ಅದನ್ನು ನಮ್ಮ ಕಾರ್ಯಕರ್ತರು ತಪ್ಪಾಗಿ ತಿಳ್ಕೊಳ್ತಾ ಇದ್ದಾರೆ ಅದಕ್ಕೆ ಒಂದು ಶಶೀಕರಣ ಕೊಡ್ಬೇಕಂತ ಹೇಳಿ ನಾನು ಇವತ್ತು ಪ್ರೆಸ್ ಕರೆದ್ರು ಅಂತದಲ್ಲಿ ನಡೀಲಿಲ್ಲ

ಉಂಟಾಗ್ತದೆ ಇಲ್ಲದ್ರೆ ಇಷ್ಟು ಸಮಯದಲ್ಲಿ ಯಾವ ಮಂಡಳ ಅಧ್ಯಕ್ಷರು ಮಾತಾಡದಿ ಅಂದ್ರೆ ಅಷ್ಟು ಗಂಭೀರ ಆರೋಪ ಶಾಸಕರು ಮಾಡುವ ವಿರೋಧ ಪಕ್ಷದ ಶಾಸಕರು ನೀವು ಅದರ ಬಗ್ಗೆ ಒಂದು ಮಾತು ಆಡಿಲ್ಲ ಈಗ ಅದೇ ವೇದಿಕೆಯಲ್ಲಿ ಅವರು ನೀವು ನೀವಾಗ ಮುನ್ನವಾಗಿರ್ತೀರಿ ಅಂದ್ರೆ ನಮಗೆ ಅಂದ್ರೆ ಕಾರ್ಯಕರ್ತ ವಲಯಕ್ಕೆ ನನಗೆ ಪತ್ರ ಬರ್ತಾ

ಈಗ ಎಲ್ಲೆಲ್ಲ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಈ ರೀತಿಯ ಪತ್ರಿಕೆ ಗೋಷ್ಠಿಗಳಿವೆ ಅದೆಲ್ಲ ನಮ್ಮ ಸೂಚನೆ ಮೇರೆಗೆ ಮಾಡಿರುವಂಥದ್ದು ನಾಮಂದ್ರೆ ವ್ಯವಸ್ಥಿತ ರೂಪದಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಮಾಡಿದ ನಂತರ ನಮ್ಮ ಮಟ್ಟಕ್ಕೆ ಬರುವಾಗ ನಾವು ಮಾಡ್ತೇವಲ್ಲ ಅಲ್ಲ ಆ ಭಾಗದಲ್ಲಿ ಆ ಭಾಗದ ಬಗ್ಗೆ ಆ ಭಾಗದಲ್ಲಿ ನಡೆದಿರುವಂತಹ ಕಾಮಗಾರಿಯ ಬಗ್ಗೆ ಮಾತಾಡುವುದಲ್ಲ ಅಲ್ಲಿ ಅವರು ಹೇಳಿದ್ದು ಬೇರೆ ಭಾಗದ ಬೇರೆ ಒಟ್ಟು ಬಗ್ಗೆ ನಾವು ಇನ್ನೂ ನೈತಿಕವಾಗಿ ಇನ್ನುಕೊಳ್ಬೇಕಿತ್ತಲ್ಲ ಬೆಂಬಲುವ ನಿಟ್ಟಿನಲ್ಲಿ ಕಶ್ಮೀರಲ್ಲಿ ಹೇಳುವಾಗ ನೀವು ನೈತಿಕ ಬೆಂಬಲಿಗೆ ಇಲ್ಲ ಇಲ್ಲ ನಾವು ಈಗ ನೋಡಿ ನಾವು ಮಂಡಲ ಸ್ಥಳ ಇವತ್ತು ಮಂಡಲದವರೇ ಇದ್ದೇವೆ

ಪುತ್ತೂರಲ್ಲಿ ಬಿಜೆಪಿ ಬಲಿಷ್ಠ ಆಗ್ತಾ ಉಂಟು ಅನ್ನೋದು ಈಗಾಗಲೇ ನಡೆದು ಎಲ್ಲ ಸಹಕಾರ ಕ್ಷೇತ್ರದ ಎಲ್ಲ ಚುನಾವಣೆಯಲ್ಲಿ ನಾವು ಅರ್ಜರಿ ಜಯವನ್ನು ಇದ್ದೇವೆ ಇದರಿಂದ ಅವರು ಸ್ವಲ್ಪ ಆದ ರೀತಿಯ ರೂಪದಲ್ಲಿ ನಮಗೆ ಕಾಣ್ತಾ ಇರುವಂಥ ಸಂಗತಿ ಇವತ್ತು ಇಲ್ಲಿ ಬಿಜೆಪಿ ಗಟ್ಟಿ ಆಗ್ತಾ ಉಂಟು ಬಿ ಎಚ್ ಬಲಿಷ್ಠ ಆಗ್ತಾ ಉಂಟು ಅನ್ನೋದು ಉದ್ದೇಶಕ್ಕೋಸ್ಕರ ಈ ರೀತಿ ಅವರು ಬೇರೆ ಬೇರೆ ಹೇಳಿಕೆಯನ್ನು ಕೊಟ್ಟಿರ್ಬೋದು ನಮ್ಗೆ ಉಂಟು ನಮ್ಮ ಬಲಿಷ್ಠ ಆಗ್ತಾ ಉಂಟು ಎಲ್ಲ ಕಡೆ ನೋಡಿದ್ರಲ್ಲ ನೀವೀಗ ಎಲ್ಲ ಕಡೆ ಬಿಜೆಪಿ ಗೆಲ್ತಾ ಉಂಟು ಏನೋ ಮಾತಾಡುವುದಲ್ಲ ಸರಿ ಮತ್ತೆ ಅದನ್ನು ನೋಡುವಾಗ ಅದನ್ನು ಜನ ಕೂಡ ನನ್ನ ಕಾರ್ಯಕರ್ತರು ನನಗೆ ಪ್ರಶ್ನೆ ಮಾಡ್ತಾರೆ ಮೊನ್ನೆ ಇದೇ ಮೊನ್ನೆ ವಿಷಯ ಆಗಿರುತ್ತೆ ನನ್ನ ನೀವು ವೇದಿಕೆಯಲ್ಲೇ ಅದಕ್ಕೆ ಉತ್ತರ ಕೊಡಬೇಕಿತ್ತು ಅಂತ ಹೇಳಿದರು ವೇದಿಕೆಯಲ್ಲಿ ಅಂಥದ್ದು ನಡೆದಿದೆ ಖಂಡಿತ ಉತ್ತರ ನಾನೇನು ಬೇಗ ಬೀಗ ಆಗ್ತೀನಿ ಮೊನ್ನೆ ಶನಿವಾರ ಶನಿವಾರ ಸೋಮವಾರ ಆದಿತ್ಯವಾರ ಆದಿತ್ಯವಾರ ಸೋಮವಾರ ಇವತ್ತು ಮಂಗಳವಾರ ಇವತ್ತೇ ಮಾಡ್ಬೇಕು ನಿನ್ನೆ ನಿಮ್ಗೆ ಬೇರೆ ಕ್ಲಬ್ ಸುಮ್ನೆ ಸುಮ್ನೆ ಏನೇನು ಮಾತಾಡ್ತದೆ ನಿನ್ನೆ ನಾಡಬೇಕಂತ ಇದ್ದೆ ನಿನ್ನೆ ನಮಗೆ ಬೆರವಾಗಿ ಸಸ್ಯ ಚುನಾವಣೆ ಅಧ್ಯಕ್ಷ ಉಪಾದೇಶ ಒಂದು ಚುನಾವಣೆ ಘೋಷಣೆ ಮಾಡ್ಲಿಕ್ಕೆ ಆ ಉದ್ದೇಶಕ್ಕೋಸ್ಕರ ಬರಲಿಕ್ಕಾಗಲಿಲ್ಲ ಇವತ್ತು ಮಾಡುವಂಥ ಮಹೇಶ್ರಿಗೆ ಹೇಳಿದರೆ ಅವರು ವ್ಯವಸ್ಥೆ ಮಾಡಿದ್ದಾರೆ ಎಲ್ಲವೂ